ಇದು ನಮ್ಮ ಒಂದು ವರ್ಷ ಹಳೆಯ OWDC. ಕಳೆದ ವರ್ಷ ನಾನು OWDCಯನ್ನು ಆನ್ಲೈನಲ್ಲಿ ಖರೀದಿಸಿದ್ದೆ. ಅದನ್ನು himagirigreenherbal.comನಿಂದ ಖರೀದಿಸಿದ್ದೆ. OWDCಯನ್ನು ಬಳಸಿದ ನಂತರ ನಾನು ಸುಮಾರು 20 ಲೀಟರ್ಸ್ನಷ್ಟು OWDCಯನ್ನು 20 ಲೀಟರ್ ಕ್ಯಾನ್ನಲ್ಲಿ ಮದರ್ ಕಲ್ಚರ್ ಆಗಿ ಇಟ್ಟುಕೊಂಡಿದ್ದೆ. ಕೆಲವೊಬ್ಬರು ಹೇಳುತ್ತಾರೆ ಹಳೆಯ ಮದರ್ ಕಲ್ಚರ್ ಆಗಿದ್ದರೆ ಅದು ಅಭಿವೃದ್ಧಿ ಆಗುವುದಿಲ್ಲ ಎಂದು. ಹಾಗೂ ಇನ್ನೂ ಕೆಲವರು ಹೇಳುತ್ತಾರೆ ತುಂಬ ಹಳೆಯ ಮದರ್ ಕಲ್ಚರ್ ಆಗಿದ್ದರೆ ಅದು ಕೆಟ್ಟಿರುತ್ತದೆ ಎಂದು. ಈ ವಿಡಿಯೋದಲ್ಲಿ ನಾವು ಈ ಒಂದು ವರ್ಷ ಹಳೆಯ ಮದರ್ ಕಲ್ಚರ್ ಮತ್ತೆ ಅಭಿವೃದ್ಧಿ ಹೊಂದುತ್ತದೆಯೋ ಇಲ್ಲವೋ ಎಂದು ನೋಡೋಣ. ಇದಕ್ಕಾಗಿ ನಾನು ಸುಮಾರು ಹಳೆಯ ಮದರ್ ಕಲ್ಚರನ್ನು ತೆಗೆದುಕೊಂಡಿದ್ದೇನೆ. ನಾವು ಇದನ್ನು 200 ಲೀಟರ್ ನೀರಿಗೆ ಸೇರಿಸುತ್ತಿದ್ದೇವೆ ಹಾಗೂ 2 ಕಿಲೋಗ್ರಾಂನಷ್ಟು ಬೆಲ್ಲವನ್ನು ಸೇರಿಸುತ್ತಿದ್ದೇವೆ. ಮದರ್ ಕಲ್ಚರ್ನಿಂದ OWDCಯ ಬಲವಾದ ವಾಸನೆ ಬರುತ್ತಿದೆ. ನಾವು ಬೆಲ್ಲವನ್ನು ಮೊದಲು ಕರಗಿಸಿ ನಂತರ 200 ಲೀಟರ್ ನೀರಿಗೆ ಸೇರಿಸುತ್ತೇವೆ. ಡಾಕ್ಟರ್ ಕಿಶನ್ ಚಂದ್ರ ಅವರು ತಮ್ಮ ವಿಡಿಯೋವೊಂದರಲ್ಲಿ OWDCಯನ್ನು ಮತ್ತೆ ಅಭಿವೃದ್ಧಿಪಡಿಸಲು ಒಂದೆರಡು ಹನಿಗಳು ಸಾಕು ಎಂದು ಹೇಳಿದ್ದಾರೆ. ಆದರೂ ನಾವು 20 ಲೀಟರ್ ಹಳೆಯ OWDC mother ಕಲ್ಚರನ್ನು ತೆಗೆದುಕೊಳ್ಳುತ್ತಿದ್ದೇವೆ, ಏಕೆಂದರೆ ನಮಗೆ ಅದು 3 ದಿನದಲ್ಲಿ ಅಭಿವೃದ್ಧಿ ಹೊಂದಲಿ ಎಂದು. ಬೆಲ್ಲ ಹಾಕಿದ ನಂತರ ನೀರನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು ಹಾಗೂ ಡ್ರಮ್ಮನ್ನು ಬಟ್ಟೆಯಿಂದ ಮುಚ್ಚಿಡಬೇಕು. ಕೆಲವೊಮ್ಮೆ ಕಪ್ಪು ಬೆಲ್ಲವು ತುಂಬ ಗಟ್ಟಿಯಾಗಿರುತ್ತದೆ ಮತ್ತು ಕರಗಲು ಹೆಚ್ಚಿನ ಸಮಯ ತೆಗೆದುಕೊಳ್ಳುತ್ತದೆ. ಡ್ರಮ್ಮನ್ನು ಮುಚ್ಚುವ ಮೊದಲು ಬೆಲ್ಲದೊಂದಿಗೆ ಬಂದ ಕಸಕಡ್ಡಿಗಳನ್ನು ತೆಗೆದುಹಾಕುತ್ತೇವೆ. 2 ದಿನಗಳವರೆಗೆ ನಾವು ಈ OWDC ಹೇಗೆ ಅಭಿವೃದ್ಧಿ ಹೊಂದುತ್ತದೆ ಎಂದು ನೋಡೋಣ. 3 ದಿನಗಳ ನಂತರ ಅದನ್ನು ನಾವು ಡ್ರಿಪ್ ಮೂಲಕ ಜಮೀನಿಗೆ ಕೊಡುವ ಯೋಜನೆ ಇದೆ.
ಇದು ಒಂದು ದಿನದ ನಂತರದ ಸ್ಥಿತಿ. ನೀವು ನೋಡಬಹುದು, ಸಣ್ಣ ಸಣ್ಣ ಗುಳ್ಳೆಗಳು ಬರುತ್ತಿವೆ ಹಾಗೂ ತಿಳಿ ವಾಸನೆ ಕೂಡ ಬರುತ್ತಿದೆ. ಇದು ಉತ್ತಮ ಬೆಳವಣಿಗೆಯನ್ನು ಸೂಚಿಸುತ್ತದೆ. ನಾವು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡುತ್ತೇವೆ ಹಾಗೂ ಚೆನ್ನಾಗಿ ಮಿಶ್ರಣ ಮಾಡಿದ ಮೇಲೆ ಮತ್ತೆ ಬಟ್ಟೆಯಿಂದ ಮುಚ್ಚಿ ಇಡುತ್ತೇವೆ ಹಾಗೂ ನಾಳೆ ಸ್ಥಿತಿಯನ್ನು ಮತ್ತೊಮ್ಮೆ ಪರಿಶೀಲಿಸೋಣ. ಇದು 3 ದಿನಗಳ ನಂತರದ ಸ್ಥಿತಿಯಾಗಿದೆ. ನಮಗೆ ಎರಡನೆಯ ದಿನ ಸ್ಥಿತಿಯನ್ನು ಪರಿಶೀಲಿಸಲು ಸಾಧ್ಯವಾಗಲಿಲ್ಲ. ಇಂದು ಮೂರನೇ ದಿನ. ಇವತ್ತು ತುಂಬ ದಟ್ಟವಾದ ವಾಸನೆ ಬರುತ್ತಿದೆ. ವಾಸನೆಯು OWDCಯ ವಿಶಿಷ್ಟವಾದ ವಾಸನೆಯ ಥರವೇ ಇದೆ. ಬಣ್ಣವೂ ವಿಶಿಷ್ಟವಾಗಿದೆ. ಬಣ್ಣವು ಐವರಿ ಕಲರ್ನಲ್ಲಿದೆ. ಇವೆಲ್ಲವೂ OWDCಯ ಒರಿಜಿನಲ್ OWDCಯಿಂದ ಹೇಗೆ ಬರುತ್ತದೆ ಅದೇ ಥರ ಇದೆ. ಇದೆಲ್ಲವೂ OWDCಯು ಚೆನ್ನಾಗಿ ಡೆವಲಪ್ ಆಗಿದೆ ಎಂದು ತೋರಿಸುತ್ತಿದೆ. ಇದು ಬೇಸಿಗೆಯ ಕಾರಣ ಸಂಪೂರ್ಣವಾದ ಅಭಿವೃದ್ಧಿ ಬೇಗ ಆಗಿದೆ 3 ದಿನಗಳಲ್ಲಿ. ಆದ್ದರಿಂದ ಇಂದು ನಾವು ಇದನ್ನು ಡ್ರಿಪ್ ಮೂಲಕ ಕೊಡಲು ಯೋಚಿಸುತ್ತೇವೆ. ಹಾಗೂ ಡ್ರಿಪ್ ಮೂಲಕ ಕೊಡುವ ಮೊದಲು 20 ಲೀಟರ್ನಷ್ಟು OWDCಯನ್ನು ಎತ್ತಿ ಇಟ್ಟುಕೊಳ್ಳುತ್ತೇವೆ. ಹಾಗೂ ಹಾಗೆ ಎತ್ತಿಟ್ಟುಕೊಂಡ OWDCಯನ್ನು ಮುಂದಿನ ವಾರಕ್ಕೆ ಮದರ್ ಕಲ್ಚರ್ ಆಗಿ ಬಳಸುತ್ತೇವೆ. ಈ ವಿಡಿಯೋದಲ್ಲಿ ನೋಡಿದ ಹಾಗೆ ಒಟ್ಟಾರೆ ಸಾರಾಂಶವೆಂದರೆ OWDCಯ ಮದರ್ ಕಲ್ಚರ್ ಹಳೆಯದಾಗಿದ್ದರೂ ಸಹ ಯಶಸ್ವಿಯಾಗಿ ಅದನ್ನು ರೀಡೆವಲಪ್ ಮಾಡಿಕೊಳ್ಳಬಹುದು. ಈ ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು. ತಮಗೆ ಶುಭ ದಿನ.
Requesting you to like, share and subscribe our videos.